ಪ್ರಿಯ ವೀಕ್ಷಕರೇ, ನಮಸ್ಕಾರ. LOKA SAMARA 2024 ಮೋದಿ ದಕ್ಷಿಣ ದಂಡಯಾತ್ರೆ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈ ಬಾರಿಯ lok sabha ಚುನಾವಣೆಯ ಬಿಜೆಪಿ ಘೋಷಣೆ ಅಬ್ ಕಿ ಬಾರ್ 400 ಪಾರ್. ಅಂದರೆ ಈ ಬಾರಿ 400 lok sabha ಕ್ಷೇತ್ರಗಳನ್ನು ಗೆಲ್ಲುವ ಗುರಿಯನ್ನು ಬಿಜೆಪಿ ಇಟ್ಟುಕೊಂಡಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ರಣತಂತ್ರ ಹಾಗೂ ಕಾರ್ಯತಂತ್ರಗಳನ್ನು ಹೆಣೆಯುವ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯೋನ್ಮುಖವಾಗಿದೆ. ಬಿಜೆಪಿಯ ಈ ಗುರಿ ಸಾಧ್ಯವಾಗಬೇಕಾದರೆ ದಕ್ಷಿಣ ಭಾರತ ತುಂಬ ಮುಖ್ಯವಾಗುತ್ತೆ. ಯಾಕಂದರೆ ಇಡೀ ದಕ್ಷಿಣ ಭಾರತದಲ್ಲಿ ಈವರೆಗೆ ಬಿಜೆಪಿ ಗೆದ್ದಿರೋದು ಕೇವಲ 29 lok sabha ಸ್ಥಾನಗಳು. ದಕ್ಷಿಣ ಭಾರತದಲ್ಲಿ ಒಟ್ಟು 130 lok sabha ಸ್ಥಾನಗಳು ಬರುತ್ತವೆ. ಹೀಗಾಗಿ ಈ ಬಾರಿ 70ರಿಂದ 80 lok sabha ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಒಂದು ದೊಡ್ಡ ರಣತಂತ್ರವನ್ನು ಮಾಡಿದ್ದಾರೆ. ಆ ರಣತಂತ್ರ ಏನು? ಬಿಜೆಪಿಗೆ 70ರಿಂದ 80 lok sabha ಕ್ಷೇತ್ರಗಳನ್ನು ಗೆಲ್ಲುವುದು ಸಾಧ್ಯವಾಗುತ್ತಾ ಅನ್ನುವುದೇ ಇವತ್ತಿನ ವಿಶೇಷ ಹಾಗೂ ವಿಶ್ಲೇಷಣೆ. ಕಳೆದ ಬಾರಿಯ 2019ರ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕ ಬಿಜೆಪಿಗೆ ಬಂಪರ್ ಕೊಡುಗೆಯನ್ನು ನೀಡಿತ್ತು. ಹೀಗಾಗಿ ಒಟ್ಟು 28 lok sabha ಕ್ಷೇತ್ರಗಳ ಪೈಕಿ ಬಿಜೆಪಿ 25 lok sabha ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು. ಹಾಗೂ ತೆಲಂಗಾಣದಲ್ಲಿ 4 lok sabha ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವಿನ ನಗೆಯನ್ನು ಬೀರಿತ್ತು. ಹೀಗಾಗಿ ಒಟ್ಟು 29 lok sabha ಸ್ಥಾನಗಳನ್ನು ಬಿಜೆಪಿ ದಕ್ಷಿಣ ಭಾರತದಿಂದ ತನ್ನ ಬುಟ್ಟಿಗೆ ಹಾಕಿಕೊಂಡಿತ್ತು. ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಹಾಗೂ ಪಾಂಡಿಚೇರಿಯಿಂದ ಬಿಜೆಪಿ ಶೂನ್ಯ ಸಾಧನೆಯನ್ನು ಮಾಡಿತ್ತು. ಆದರೆ ಈ ಬಾರಿ 70 ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಬಿಜೆಪಿ ಇಟ್ಟುಕೊಂಡಿದೆ. ಹಾಗಾದರೆ ಕರ್ನಾಟಕದಲ್ಲಿ 25 lok sabha ಸ್ಥಾನಗಳನ್ನು ಮತ್ತೆ ಗೆಲ್ಲಲೇಬೇಕು. ಆದರೆ ಬಿಜೆಪಿ ಹೇಳ್ತಾ ಇರೋದು ಈ ಬಾರಿ ನಾವು 28ಕ್ಕೆ 28 lok sabha ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ. ಇದಕ್ಕೆ ಪ್ರಮುಖ ಕಾರಣ ಈ ಬಾರಿ ದಕ್ಷಿಣ ಕರ್ನಾಟಕದಲ್ಲಿ ಹಾಗೂ ಒಕ್ಕಲಿಗ ಸಮುದಾಯ ಹೆಚ್ಚಿರುವ ಪ್ರಾಂತ್ಯಗಳಲ್ಲಿ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವುದು. ಹೀಗಾಗಿ ಈ ಬಾರಿ ನಾವು 28 lok sabha ಸ್ಥಾನಗಳನ್ನು ಗೆಲ್ಲುತ್ತೇವೆ ಎನ್ನುವ ವಿಶ್ವಾಸವನ್ನು ಬಿಜೆಪಿ ನಾಯಕರು ಹೊಂದಿದ್ದಾರೆ. ಬಿಜೆಪಿಯ ವೀಕ್ ಪಾಯಿಂಟ್ ಆಗಿರುವಂತಹ ದಕ್ಷಿಣ ಭಾರತ, ಈ ದಕ್ಷಿಣ ಭಾರತದಿಂದಲೇ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ಪ್ರಾಬಲ್ಯವನ್ನು ಮೆರೆಯಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಧಾನಿ narendra modi ಮತ್ತು ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಕಾರ್ಯತಂತ್ರವನ್ನು ರೂಪಿಸಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿದ್ದಾರೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿ ಮೋದಿಯವರು ದಕ್ಷಿಣ ಭಾರತದ ಪ್ರವಾಸವನ್ನು ಹೆಚ್ಚು ಕೈಗೊಂಡಿದ್ದಾರೆ. 3 ತಿಂಗಳಲ್ಲಿ 5 ಬಾರಿ ದಕ್ಷಿಣ ದಂಡಯಾತ್ರೆ ಮಾಡಿರುವ ಮೋದಿ ಯೋಜನೆಗಳ ಉದ್ಘಾಟನೆ ನೆಪದಲ್ಲಿ ಬಿಜೆಪಿ ಪರ ಮತಬೇಟೆ. ತಮಿಳುನಾಡು 39, ಪಾಂಡಿಚೇರಿ 1. ತಮಿಳು ಭಾಷಿಕ ಕ್ಷೇತ್ರಗಳು. ಕಾಶಿ ತಮಿಳು ಸಂಗಮ ಮೂಲಕ ಚುನಾವಣೆಗೆ ಭರ್ಜರಿ ತಯಾರಿ. ಉತ್ತರ ಪ್ರದೇಶ ಹಾಗೂ ತಮಿಳುನಾಡಿನ ನಡುವೆ ಸಂಪರ್ಕ ಬೆಸೆಯುವ ನಿಟ್ಟಿನಲ್ಲಿ ಕಾಶಿ ತಮಿಳು ಸಂಗಮ ಯೋಜನೆ ಮೂಲಕ ತಮಿಳು ಭಾಷಿಕರ ಮನವನ್ನು ಗೆಲ್ಲುವ ಪ್ರಯತ್ನವನ್ನು ಪ್ರಧಾನಿ ಮೋದಿ ಮಾಡಿದರು. ವಾರಣಾಸಿ ಹಾಗೂ ತಮಿಳುನಾಡಿನ ಭವ್ಯ ಐತಿಹಾಸಿಕ ಸಂಸ್ಕೃತಿಯು ತುಂಬ ಮುಖ್ಯವಾದುದು ಅಂತ ಹೇಳುವ ಮೂಲಕ ಅವರು ತಮಿಳು ಮತದಾರರ ಮೇಲೆ ಪ್ರಭಾವ ಬೀರುವ ಯತ್ನವನ್ನು ಮಾಡಿದರು. ತಮಿಳು ಸಂಸ್ಕೃತಿಯ ಸೆಂಗೋಲ್ಗೆ ಮನ್ನಣೆ. ಕಳೆದ ಮೇ 28ರಂದು ಹೊಸ ಸಂಸತ್ ಭವನ ಉದ್ಘಾಟನೆ. ಚಿನ್ನದ ರಾಜದಂಡವನ್ನು ಸಂಸತ್ನಲ್ಲಿ ಸ್ಥಾಪಿಸಿದ ಮೋದಿ. ತಮಿಳುನಾಡಿನ ಐತಿಹಾಸಿಕ ಸಂಕೇತ ಈ ಸೆಂಗೋಲ್. ತಮಿಳು ಭಾಷಿಕರ ಮೇಲೆ ಪ್ರಭಾವ ಬೀರುವ ಸಲುವಾಗಿ ಇತ್ತೀಚೆಗೆ ಸಂಸತ್ತಿನ ನೂತನ ಭವನದ ಉದ್ಘಾಟನೆ ನಡೆದಾಗ ಕೂಡ ತಮಿಳುನಾಡಿನ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಸೆಂಗೋಲ್ ಅಂದರೆ ರಾಜದಂಡವನ್ನು ಕೂಡ ಪಾರ್ಲಿಮೆಂಟ್ನಲ್ಲಿ ಸ್ಥಾಪಿಸುವ ಮೂಲಕ ತಮಿಳುನಾಡಿಗೆ ಮತ್ತಷ್ಟು ಹತ್ತಿರವಾಗುವ ಪ್ರಯತ್ನವನ್ನು ಪ್ರಧಾನಿ ಮೋದಿ ಮಾಡಿದ್ದು ನಿಮಗೆಲ್ಲ ಗೊತ್ತಿರಲೇಬೇಕು. ತಮಿಳುನಾಡಿನಲ್ಲಿ ಬಿಜೆಪಿಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಇತ್ತೀಚೆಗೆ ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಅಣ್ಣಾಮಲೈಯವರು ಸುಮಾರು 7 ತಿಂಗಳುಗಳ ಕಾಲ 234 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಾದಯಾತ್ರೆಯನ್ನು ಕೈಗೊಂಡಿದ್ದರು. ಇತ್ತೀಚೆಗೆ ಆ ಪಾದಯಾತ್ರೆ ಮುಕ್ತಾಯವಾಗಿದ್ದು, ಆ ಮುಕ್ತಾಯ ಸಮಾರಂಭದಲ್ಲಿ ಪ್ರಧಾನಿ ಮೋದಿ ಕೂಡ ಪಾಲ್ಗೊಂಡಿದ್ದರು. ಒಂದು ಅಭೂತಪೂರ್ವ ಜನಸ್ತೋಮ ಅಲ್ಲಿ ನೆರೆದಿತ್ತು. ಇದು ಬಿಜೆಪಿಗೆ 20 ಸ್ಥಾನಗಳನ್ನು ಗೆದ್ದು ಕೊಟ್ಟೇ ಕೊಡುತ್ತೆ ಅನ್ನುವ ವಿಶ್ವಾಸವನ್ನು ಬಿಜೆಪಿ ನಾಯಕರು ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಜನಸ್ತೋಮವನ್ನು ನೋಡಿ ಪ್ರಧಾನಿ ಮೋದಿಯವರೇ ಬೆರಗಾಗಿದ್ದು ಕೂಡ ಹೌದು. ಹೀಗಾಗಿಯೇ ಅವರು ಅಣ್ಣಾಮಲೈಯವರ ಬೆನ್ನು ಚಪ್ಪರಿಸಿ ಅವರನ್ನು ಹುರಿದುಂಬಿಸಿದರು. ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ನೆಪದಲ್ಲಿ ಪ್ರಧಾನಿ ಮೋದಿಯವರು ಮೂರೂ ರಾಜ್ಯಗಳನ್ನು ಸಂಚರಿಸಿ ಸಾಂಸ್ಕೃತಿಕ ಬೆಸುಗೆಯನ್ನು ಮತ್ತಷ್ಟು ಗಟ್ಟಿಗೊಳಿಸುವ ಹಾಗೂ ಪುನರ್ಸ್ಥಾಪಿಸುವ ಒಂದು ಪ್ರಯತ್ನವನ್ನು ಮಾಡಿದರು. ಅದಕ್ಕಾಗಿಯೇ ಅವರು ರಾಮೇಶ್ವರಂಗೆ ಭೇಟಿ ನೀಡಿ ಪೂಜೆ ಸಲ್ಲಿಸ್ತಾರೆ. ಮೊದಲು ಪ್ರಧಾನಿಯವರು ಆಂಧ್ರ ಪ್ರದೇಶದ ಲೇಪಾಕ್ಷಿಗೆ ಭೇಟಿ ನೀಡ್ತಾರೆ ಹಾಗೂ ಅಲ್ಲಿ ವೀರಭದ್ರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಅಲ್ಲಿ ತೆಲುಗು ರಾಮಾಯಣ, ರಂಗನಾಥ ರಾಮಾಯಣವನ್ನು ಮೋದಿಯವರು ಆಲಿಸ್ತಾರೆ. ಅಲ್ಲಿಂದ ನೇರವಾಗಿ ಮೋದಿಯವರು ಕೇರಳಕ್ಕೆ ತೆರಳುತ್ತಾರೆ. ಕೇರಳದ ತ್ರಿಪ್ರಯಾರ್ನ ರಾಮಸ್ವಾಮಿ ದೇಗುಲಕ್ಕೆ ಪ್ರಧಾನಿ ಮೋದಿಯವರು ಭೇಟಿ ನೀಡ್ತಾರೆ. ಅಲ್ಲಿಂದ ಅವರು ತಮಿಳುನಾಡಿನ ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿ ದರ್ಶನ ಪಡೆದು ಬಳಿಕ ರಾವಣನನ್ನು ಕೊಂದಂತಹ ಸೀತೆಯ ಜೊತೆ ಬಂದ ಶ್ರೀರಾಮ ಭಾರತ ನೆಲದ ಸ್ಪರ್ಶ ಮಾಡಿದ ಮೊದಲ ಪುಣ್ಯಭೂಮಿ ಶ್ರೀ ರಾಮೇಶ್ವರಂಗೆ ತೆರಳಿ ಅಲ್ಲಿ ಜ್ಯೋತಿರ್ಲಿಂಗ ದರ್ಶನವನ್ನು ಪ್ರಧಾನಿ ಮೋದಿಯವರು ಪಡಿತಾರೆ. ನಂತರ ರಾಮಸೇತು ಪ್ರದೇಶಕ್ಕೆ ತೆರಳಿ ವೀಕ್ಷಣೆಯನ್ನು ಪ್ರಧಾನಿ ಮೋದಿಯವರು ಮಾಡ್ತಾರೆ. MGR Jayalalithaa ಸ್ಮರಿಸಿದ ಮೋದಿ. ತಮಿಳುನಾಡಿನಲ್ಲಿ ಸರ್ಕಾರಿ ಯೋಜನೆಗಳಿಗೆ ಚಾಲನೆ. ತಮಿಳುನಾಡಿನ ಆರಾಧ್ಯ ದೈವ MGR Jayalalithaa. ದಕ್ಷಿಣ ರಾಜ್ಯಗಳಿಗೆ ಮತ್ತೆ ಬಂದ ಮೋದಿ. ಚುನಾವಣೆ ಹೊಸ್ತಿಲಲ್ಲಿ ಮತ್ತೆ ಮೋದಿ ಪ್ರವಾಸ. ತೆಲಂಗಾಣಕ್ಕೂ ಪ್ರಧಾನಿ ಮೋದಿ ಭೇಟಿ. ತಮಿಳುನಾಡಿನಲ್ಲಿ ಹಲವು ಯೋಜನೆಗಳ ಲೋಕಾರ್ಪಣೆ. ಇನ್ನು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಲೋಕಸಭಾ ಸ್ಥಾನಗಳಿವೆ ಅನ್ನೋದನ್ನು ನೋಡೋಣ. ತಮಿಳುನಾಡು 39, ಆಂಧ್ರ ಪ್ರದೇಶ 25, ಕೇರಳ 20, ಕರ್ನಾಟಕ 28, ತೆಲಂಗಾಣ 17 ಹಾಗೂ ಪಾಂಡಿಚೇರಿ 1, ಒಟ್ಟು 130 ಸ್ಥಾನಗಳು. ಈ ಬಾರಿಯ ಲೋಕಸಭಾ ಚುನಾವಣೆಯ ಪೂರ್ವ ತಯಾರಿಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಒಂದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಪ್ರಧಾನಿ ಮೋದಿಯವರು BJP ಈ ಬಾರಿ ದಕ್ಷಿಣ ಭಾರತದ 130 ಲೋಕಸಭಾ ಸ್ಥಾನಗಳು ಜೊತೆಗೆ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಹೆಚ್ಚಿರುವಂತಹ ರಾಜ್ಯಗಳಲ್ಲಿ ಮೈತ್ರಿಗೆ ಮುಂದಾಗಿದೆ ಹಾಗೂ ಆ ಮೂಲಕ ಮಿತ್ರ ಪಕ್ಷದ ಜೊತೆ ಸೇರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಆವಾಗ ಮಾತ್ರ ಅಬ್ಕಿ ಬಾರ್ 400 ಪಾರ್ ಸಾಧ್ಯವಾಗುತ್ತೆ ಅನ್ನುವ ರಣತಂತ್ರವನ್ನು BJP ಹೆಣೆದಿದೆ.